누가 이 시온을 다시 재건할 것인가?
ಚೀಯೋನನ್ನು ಯಾರು ತಿರುಗಿ ಕಟ್ಟುವರು?
시편 102편 16절의 말씀.
ಕೀರ್ತನೆಗಳು ಅಧ್ಯಾಯ 102 ವಚನ 16 ನೋಡೋಣ. ಆತನು ಮಹಿಮೆಯಲ್ಲಿ ಬಂದು ಅವರು ಏನು ಕಟ್ಟುವರು?
대저 여호와께서 뭘 건설하셨다고요?
ಚೀಯೋನನ್ನು ತಿರುಗಿ ಕಟ್ಟಿಸಿದನೆಂದು.
시온을 건설하시고, 건설이라는 것은 세운다는 뜻 아니겠습니까?
ತಿರುಗಿ ಕಟ್ಟುವುದು ಎಂದರೆ ಮತ್ತೆ ಕಟ್ಟುವುದು ಎಂದರ್ಥಲ್ಲವೇ?
여기 건설이라는 이 의미는 최초에 세우는 건립을 얘기하는 것이 아니라 한번 무너졌던 그 시온을 재건한다는 뜻이 담겨 있습니다.
ತಿರುಗಿ ಕಟ್ಟುವುದು ಎಂಬ ಪದದ ಅರ್ಥವನ್ನು ನಾವು ಎಚ್ಚರಿಕೆಯಿಂದ ಪರಿಶೀಲಿಸೋಣ. ಇದು ಮೊದಲನೆಯ ಸ್ಥಾಪನೆಯಲ್ಲ, ಆದರೆ ಒಮ್ಮೆ ನಾಶವಾದ ಚೀಯೋನ್ ಮರುಸ್ಥಾಪನೆಯಾಗುವುದನ್ನು ಸೂಚಿಸುತ್ತದೆ. ಇಂಗ್ಲಿಷ್ ಸತ್ಯವೇದವು ತಿರುಗಿ ಕಟ್ಟುವುದು ಎಂಬ ಪದವನ್ನು ಸ್ಪಷ್ಟವಾಗಿ ದಾಖಲಿಸುತ್ತದೆ.
영문 성경에는 보면 rebuild라 이렇게 표현되어 있습니다. Re하는 것은 다시 한 번 더 반복한다는 의미가 있지 않습니까?
ಪುನರಾವರ್ತನೆಯನ್ನು ಸೂಚಿಸಲು ತಿರುಗಿ ಎಂಬ ಪೂರ್ವಪ್ರತ್ಯಯವನ್ನು ಪುನಃ ಎಂಬ ಅರ್ಥದೊಂದಿಗೆ ಬಳಸಲಾಗಿದೆಯಲ್ಲವೇ?
한번 세워졌던 그 시온이 어떤 일련의 사건에 의해서 무너졌던 것을 또다시 이제 건립을 한다는 의미에서 재건하시고라는 표현이 정확한 표현이 되겠습니다.
ಚೀಯೋನನ್ನು ಒಮ್ಮೆ ಸ್ಥಾಪಿಸಲಾಯಿತು, ಆದರೆ ಇದು ಘಟನೆಗಳ ಸರಣಿಯಿಂದ ನಾಶವಾಯಿತು. ಆದಾಗ್ಯೂ ದೇವರು ಚೀಯೋನನ್ನು ತಿರುಗಿ ಸ್ಥಾಪಿಸುವರು. ಆದ್ದರಿಂದ ಸತ್ಯವೇದವು ಚೀಯೋನನ್ನು ತಿರುಗಿ ಕಟ್ಟುವರು ಎಂದು ದಾಖಲಿಸುತ್ತದೆ.
여호와께서 시온을 건설하시고, 즉 재건하시고 그 영광 중에 나타나셨음이라고 이렇게 표현하고 있습니다.
ಆತನು ಮಹಿಮೆಯಲ್ಲಿ ಬಂದು ಚೀಯೋನನ್ನು ತಿರುಗಿ ಕಟ್ಟಿಸಿದನೆಂದು.
그럼 이 시온을 재건하실 분은 오직 예언적으로 바라볼 때 누구만이 재건할 수 있는 것입니까?
ಹಾಗಾದರೆ ಪ್ರವಾದನೆಯ ದೃಷ್ಟಿಕೋನದಿಂದ ಯಾರು ಮಾತ್ರ ಚೀಯೋನನ್ನು ತಿರುಗಿ ಕಟ್ಟಬಹುದು?
이게 만일 드라마나 영화를 촬영하는 어떤 대본이라고 본다면, 이대로 되려고 한다면 누가 등장해서 시온을 건설해야 됩니까?
ಇದು ನಾಟಕ ಅಥವಾ ಚಲನಚಿತ್ರದ ಮೂಲಪ್ರತಿಯ ಭಾಗವಾಗಿದೆ ಎಂದು ಭಾವಿಸೋಣ. ಹಾಗಾದರೆ ಮೂಲಪ್ರತಿಯ ಪ್ರಕಾರ ಯಾರು ಕಾಣಿಸಿಕೊಂಡು ಚೀಯೋನನ್ನು ಸ್ಥಾಪಿಸುವರು?
성경 자체가 하나의 예언서입니다.
ಸತ್ಯವೇದವು ಸ್ವತಃ ಪ್ರವಾದನೆಯ ಪುಸ್ತಕವಾಗಿದೆ.
전부 이대로 되어져야 됩니다.
ಇದರ ಪ್ರಕಾರ ಎಲ್ಲವೂ ನೆರವೇರಬೇಕು. ಆದ್ದರಿಂದ ಈ ಪ್ರವಾದನೆಯನ್ನು ನೆರವೇರಿಸಲು ದೇವರು ಬಂದು ಚೀಯೋನನ್ನು ತಿರುಗಿ ಕಟ್ಟಬೇಕು.
이대로 되려고 한다면 틀림없이 하나님께서 오셔서 하나님께서 건설해 주시는 그곳이 되어야 재건된 시온이라고 말할 수 있는 것 아니겠습니까?
ದೇವರು ಸ್ಥಾಪಿಸುವ ಸ್ಥಳವೇ ನಿಜವಾದ ಚೀಯೋನ್ ಎಂದು ನಾವು ಹೇಳಬಹುದಲ್ಲವೇ? ಇದು ಪ್ರಕಟಣೆ 5ರಲ್ಲಿ ಏನೆಂದು ಹೇಳುತ್ತದೆ?
계시록 5장 가운데서도 뭐라고 했습니까?
ಸುರುಳಿಯನ್ನು ಬಿಚ್ಚುವುದಕ್ಕಾದರೂ ಅದರೊಳಗೆ ನೋಡುವುದಕ್ಕಾದರೂ ಪರಲೋಕದಲ್ಲಿಯಾಗಲಿ ಭೂಮಿಯಲ್ಲಿಯಾಗಲಿ ಭೂಮಿಯ ಕೆಳಗಾಗಲಿ ಯಾರಿಗಾದರೂ ಶಕ್ತಿಯಿದೆಯೇ?
하늘 위에도 땅 위에도 땅 아래도 능히 이 책을 펴거나 보거나 할 리가 있다 했습니까? 없다 했습니까?
ಯಾರೊಬ್ಬರೂ ಇಲ್ಲ.
없다 했습니다. 없다라고 한다면 이 성경 66권에 대한 올바른 어떤 해석은 주께서 오시기까지 나올 수 없다는 얘기입니다.
ಹಾಗಾದರೆ ಇದರ ಅರ್ಥ ಸತ್ಯವೇದದ 66 ಪುಸ್ತಕಗಳ ಸರಿಯಾದ ಅರ್ಥವಿವರಣೆಯನ್ನು ಕರ್ತನು ಬರುವವರೆಗೆ ನೀಡಲಾಗುವುದಿಲ್ಲ ಎಂದಾಗಿದೆ.
아무리 많은 성경학자들이 이론을 세우고 어떤 체계를 확립한다 할지라도 그 교리와 그 체계를 가지고 우리가 구원받는 것 아닙니다.
ಎಷ್ಟೇ ಸತ್ಯವೇದದ ವಿದ್ವಾಂಸರು ವಿವಿಧ ಸಿದ್ಧಾಂತಗಳೊಂದಿಗೆ ಬಂದು ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನು ಸ್ಥಾಪಿಸಿದರೂ ಅವರ ಸಿದ್ಧಾಂತಗಳು ಅಥವಾ ವ್ಯವಸ್ಥೆಗಳಿಂದ ನಾವು ಎಂದಿಗೂ ರಕ್ಷಣೆ ಹೊಂದಲು ಸಾಧ್ಯವಿಲ್ಲ. ಅದು ದೇವರ ಚಿತ್ತಕ್ಕೆ ಅನುಗುಣವಾಗಿರಬೇಕು.
하나님의 뜻에 맞아야 되겠습니다.